ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತು ನಾವು ವಾಫಿ ಮಾಲಲ್ಲಿರುವ ಆಶಾಸ್ ಅಂತ ಹೇಳುವ ಒಂದು ರೆಸ್ಟೋರೆಂಟಿಗೆ ಹೋಗ್ತಾ ಇದ್ದೇವೆ. ಸಿಂಗರ್ ಆಶಾ ಭೋಸ್ಲೆ ಅವರ ರೆಸ್ಟೋರೆಂಟ್ ಇದು. ನಾವು ಬರ್ಡೇ ಪಾರ್ಟಿ ಅಟೆಂಡ್ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ ಇಲ್ಲಿಗೆ. ಈ ರೆಸ್ಟೋರೆಂಟ್ ಹೇಗಿದೆ, ಪಾರ್ಟಿ ಹೇಗಾಯಿತು ಅಂತ ಹೇಳುವ ವಿಡಿಯೋವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ವಾಫಿ ಮಾಲ್ ಪಾರ್ಕಿಂಗ್ ಲಾಟ್ ಎಂಟರ್ ಆಗಿ ಎಂಡಲ್ಲಿ ಈ ಹೋಟೆಲ್ ಇದೆ. ಇಲ್ಲಿ ರೆಸ್ಟೋರೆಂಟ್ ವಿಸಿಟ್ ಮಾಡುವವರಿಗೆ ವ್ಯಾಲೆ ಪಾರ್ಕಿಂಗ್ ಫೆಸಿಲಿಟಿ ಇದೆ. ಅಂದರೆ ನಾವು ಯಾವ ರೆಸ್ಟೋರೆಂಟಿಗೆ ಹೋಗ್ತೇವೆ ಅಲ್ಲಿನ ವ್ಯಾಲೆ ಪಾರ್ಕಿಂಗಲ್ಲಿ ನಾವು ಹೇಳಿದರೆ ಈ ರೆಸ್ಟೋರೆಂಟಿಗೆ ಹೋಗ್ತಾ ಇದ್ದೇವೆ ಅಂತ ಹೇಳಿ ಅವರು ನಮ್ಮ ಕಾರನ್ನು ಪಾರ್ಕ್ ಮಾಡಿ ಮತ್ತು ರಿಟರ್ನ್ ತಂದು ಕೊಡ್ತಾರೆ. ಈಗ ಕಾಣ್ತಾ ಇದೆ ನೋಡಿ ಬಿಲ್ಡಿಂಗ್, ಇದರ ಒಳಗಡೆ Asha's Restaurant ಇರೋದು. ಈ ರೆಸ್ಟೋರೆಂಟ್ ಇರೋದು ಫಸ್ಟ್ ಫ್ಲೋರಲ್ಲಿ. ಹಾಗಾಗಿ ನಮಗೆ ಒಂದು ಸ್ಟೇರ್ ಕೇಸ್ ಹತ್ತಿ ಹೋಗಬೇಕು, ಇಲ್ಲಾಂದರೆ ಲಿಫ್ಟಲ್ಲಿ ಹೋಗ್ಬೋದು. ಇಲ್ಲಿನ ಅಟ್ಮಾಸ್ಫಿಯರ್ ತುಂಬಾ ಚೆನ್ನಾಗಿತ್ತು, ಅದ್ಭುತವಾಗಿತ್ತು ಅಂತ ಹೇಳ್ಬೋದು. ಸ್ಟೇರ್ ಕೇಸ್ ಹತ್ತಿ ಹೋದವರಿಗೆ ಲೆಫ್ಟ್ ಸೈಡಲ್ಲಿ Asha's Restaurant ಸಿಗುತ್ತೆ. ರೆಸ್ಟೋರೆಂಟ್ ಅಂತ ಹೇಳಿದ್ರೆ ರೆಸ್ಟೋರೆಂಟಿಗೆ ತುಂಬಾ ನಡ್ಕೊಂಡು ಹೋಗಬೇಕು, ಆದರೆ ಆಶಾಸ್ ರೆಸ್ಟೋರೆಂಟ್ನ ಬೋರ್ಡ್ ಸಿಗುತ್ತೆ. ಇಲ್ಲಿ ಆಶಾ ಭೋಸ್ಲೆ ಅವರ ಭಾವಚಿತ್ರವನ್ನು ಹಾಕಿ ಹೆಸರು ಬರೆದಿದ್ದಾರೆ ಆಶಾಸ್ ಅಂತ ಹೇಳಿ. ಇಲ್ಲಿಂದ ಒಳಗಡೆ ಸ್ವಲ್ಪ ದೂರ ನಡ್ಕೊಂಡು ಹೋದರೆ ಹೋಟೆಲ್ನ ಎಂಟ್ರೆನ್ಸ್ ಸಿಗುತ್ತೆ. ಎಂಟ್ರೆನ್ಸಲ್ಲಿ
ಮೋದಿ ಅವರು, ಇಂದಿರಾ ಗಾಂಧಿ ಅವರು, ವಾಜಪೇಯಿ ಅವರು, ಇನ್ನೂ ಕೆಲವರ ಜೊತೆ ಆಶಾ ಭೋಸ್ಲೆ ಅವರು ತೆಗೆದುಕೊಂಡ ಫೋಟೋವನ್ನು ಇಲ್ಲಿ ಹಾಕಿದ್ದಾರೆ. ಮತ್ತು ಸಿಟ್ಟಿಂಗ್ ಏರಿಯಾ ಥರ ಇದೆ, ತುಂಬ ಚೆನ್ನಾಗಿತ್ತಿದು. ಇನ್ನು ಇಲ್ಲಿನ ಮೆನು ಕಾರ್ಡಲ್ಲಿ ಸ್ಟಾರ್ಟಿಂಗಲ್ಲಿ ಆಶಾ ಭೋಸ್ಲೆ ಅವರ ಫೋಟೋವನ್ನು ಹಾಕಿದ್ದಾರೆ. ಮತ್ತು ಪ್ರತಿಯೊಂದು ಐಟಮ್ನ ಕೆಳಗಡೆ ಇದು ಯಾಕೆ ಬಂತು ಐಟಮು, ಇದು ಹೇಗೆ ಸ್ಟಾರ್ಟ್ ಆಯಿತು ಅನ್ನೋದರ ಮಾಹಿತಿಯನ್ನು ಕೂಡ ಇದರಲ್ಲಿ ಹಾಕಿದ್ದಾರೆ. ಇನ್ನು ಇಲ್ಲಿ ಮಕ್ಕಳಿಗೆ ಅಂತ ಒಂದು ಸಣ್ಣ ಮೆನು ಕಾರ್ಡ್ ಮಾಡಿದ್ದಾರೆ. ಅದರಲ್ಲಿ ಮಕ್ಕಳಿಗಾಗುವ ಕೆಲವೊಂದು ಐಟಮನ್ನು ಕಾಂಬೋ ಮಾಡಿ ಹಾಕಿದ್ದಾರೆ. ಪಾಪಡ್, ಪುದೀನ ಚಟ್ನಿ ಮತ್ತು ಮ್ಯಾಂಗೋ ಸ್ವೀಟ್ ಪಿಕ್ಕಲ್ ಇದನ್ನು ಅವರು ಮೊದಲಿಗೆ ಸರ್ವ್ ಮಾಡಿದರು. ಇವರು ಇವತ್ತಿನ ನಮ್ಮ ಪಾರ್ಟಿಯ ಹೋಸ್ಟ್ ಸುನೀತಕ್ಕ, ಸಿದ್ಧಾರ್ಥ್ ಭೌಜಿ ಮತ್ತು ಅವರ ಅಮ್ಮ.
ಸಿದ್ಧಾರ್ಥ್ ಭೌಜಿ ಅವರ ಬರ್ತ್ಡೇ ಪ್ರಯುಕ್ತ ನಾವು ಈ ರೆಸ್ಟೋರೆಂಟಿಗೆ ಬಂದಿದ್ದು.
ಇದು ಲೆಮನ್ ಮಿಂಟ್ ಮಾಕ್ಟೈಲ್. ಇದರ ಮೇಲ್ಗಡೆ ಅವರು ಐಸನ್ನು ಕ್ರಷ್ ಮಾಡಿ ಹಾಕಿದ್ರು, ಅದು ಸ್ಪೆಷಲ್ ಟೇಸ್ಟ್ ಕೊಡ್ತು.
ಇದರ ಜೊತೆಗೆ ನಾವು ಮಟರ್ ಆಲೂ ಟಿಕ್ಕಿ, ಸೀಖ್ ಕಬಾಬ್, ಬ್ರಕೋಲಿ ಮತ್ತು ಪನೀರ್, ಪಾಲಕ್ ಚಾಟ್ ಮತ್ತು ಮಶ್ರೂಮ್ ಚೀಸ್ ಕ್ರಂಚಿ ಇಷ್ಟನ್ನು ಆರ್ಡರ್ ಮಾಡಿದ್ವಿ. ಇನ್ನು ಈ ಹೋಟೆಲ್ನ ಲುಕ್ ತುಂಬಾ ಚೆನ್ನಾಗಿತ್ತು. ಆಶಾ ಭೋಸ್ಲೆಯವರ ಸ್ಪೆಷಲ್ ಫೋಟೋಸನ್ನು ಇಲ್ಲಿ ಫೋಟೋ ಫ್ರೇಮ್ ಮಾಡಿ ಹಾಕಿದ್ರು. ಆಶಾ ಭೋಸ್ಲೆ ಅವರ ಸಾಂಗ್ಸ್ ಒಂದಾದ ನಂತರ ಒಂದು ಇಲ್ಲಿ ಪ್ಲೇ ಆಗ್ತಾ ಇರುತ್ತೆ. ಹೋಟೆಲ್ನ ಇಂಟೀರಿಯರ್ ವರ್ಕ್ ತುಂಬಾ ಚೆನ್ನಾಗಿತ್ತು, ಮಂದ ಬೆಳಕಲ್ಲಿತ್ತು. ಎಲ್ಲ ಟೇಬಲ್ ಮೇಲೆ ಈ ಥರ ಕ್ಯಾಂಡಲ್ ಇಟ್ಟಿದ್ರು, ಅದು ನನಗೆ ಅಟ್ರಾಕ್ಟಿವ್ ಅಂತ ಅನ್ನಿಸ್ತು.
ಮೇನ್ ಕೋರ್ಸಲ್ಲಿ ಜೀರಾ ರೈಸ್ ಮತ್ತು ಆಶಾ ಭೋಸ್ಲೆ ಸ್ಪೆಷಲ್ ದಾಲನ್ನು ತಗೊಂಡಿದ್ವಿ. ತುಂಬಾ ಸೂಪರ್ ಆಗಿತ್ತು. ಈ ಹೋಟೆಲ್ಗೆ ಯಾರಾದರೂ ವಿಸಿಟ್ ಮಾಡಿದರೆ ಈ ಎರಡು ಡಿಶನ್ನು ಕಂಪಲ್ಸರಿಯಾಗಿ ತಗೊಳ್ಳಿ, ಯಾಕಂದರೆ ಅಷ್ಟು ಟೇಸ್ಟಿಯಾಗಿದೆ. ನಾನು ಈ ಥರದ ಜೀರಾ ರೈಸ್ ಮತ್ತು ದಾಲನ್ನು ಇನ್ನೆಲ್ಲಿ ಸಹ ತಿನ್ನಲಿಲ್ಲ ಅಂತ ಹೇಳ್ಬೋದು ಇದು ತನಕ, ಅಷ್ಟು ಸೂಪರ್ ಆಗಿತ್ತು. ಎಕ್ಸಾಕ್ಟ್ 12 ಗಂಟೆ ಆಗುವ ತನಕ ವೇಟ್ ಮಾಡಿ ಕೇಕ್ ಕಟ್ಟಿಂಗ್ ಮಾಡಿದ್ವಿ.
Happy birthday to you.
Non-vegetarian for first. Yeah.
ಇನ್ನು ಕೇಕ್ ಕಟ್ಟಿಂಗ್ ಆದಮೇಲೆ restaurant ಕಡೆಯಿಂದ ಒಂದು ಪೇಸ್ಟ್ರಿಯನ್ನು ಕೊಟ್ಟರು, ಅದನ್ನು ಕೂಡ ಕಟ್ ಮಾಡಿದರು.
Birthday to you.
God bless you. Happy birthday, happy birthday, happy birthday to you.
Happy birthday. Thank you very much. Yeah.
In ಬಿಟ್ವೀನಲ್ಲಿ song run ಆಗ್ತಾಯಿದ್ರೆ ನನ್ನ ಮಗನ ಡ್ಯಾನ್ಸ್ ಕೂಡ ಆಗ್ತಾಯಿತ್ತು. ಒಂದು ಎರಡು ಮೂರು ಸಾಂಗಿಗೆ ಡ್ಯಾನ್ಸ್ ಮಾಡಿದ. ಆಮೇಲೆ ಸ್ವಲ್ಪ ಫೋಟೋಸ್ ಎಲ್ಲ ತೆಗಿಲಿಕ್ಕೆ ಹೇಳಿದ್ದ ಅವನ ಅಪ್ಪನ ಹತ್ರ. ಹಾಗೆ ಅವನ ಅಪ್ಪ ಸ್ವಲ್ಪ ಫೋಟೋಸ್ ವೀಡಿಯೋಸ್ ಎಲ್ಲ ತೆಗೆದಿದ್ರು. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ನಾವು ತುಂಬಾ ಎಂಜಾಯ್ ಮಾಡಿದ್ವಿ. ಪಾರ್ಟಿಗೆ ಇನ್ವೈಟ್ ಮಾಡಿದ್ದಕ್ಕೆ ಸುನೀತಕ್ಕ ಮತ್ತು ಬಾಬಾಜಿಗೆ ತುಂಬ thanks ಅಂತ ಹೇಳ್ತೇನೆ. ನಾನು ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನಾನು ನಿಮಗೆ ಸಿಗ್ತೇನೆ ನನ್ನ ಮುಂದಿನ ವಿಡಿಯೋದಲ್ಲಿ. ನಿಮಗೆ ಈ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ವಾಚ್ ಅವರ್ಸ್ ತುಂಬಾ ಇಂಪ್ರೂವ್ ಆಗಿದೆ, ಆದರೆ ಸಬ್ಸ್ಕ್ರೈಬರ್ಸ್ ಆಗ್ತಾ ಇಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.